ನೆಲಮಂಗಲ ಬೆಸ್ಕಾಂ ಅಧಿಕಾರಿಗಳ ಎಡವಟ್ಟು, ಇಪ್ಪತ್ತೆರಡು ಮನೆಗಳ ವಿದ್ಯುತ್ ಉಪಕರಣಗಳು ಸುಟ್ಟು ಕರಕಲು. ನೆಲಮಂಗಲ ಬೆಸ್ಕಾಂ ಅಧಿಕಾರಿಗಳ ಎಡವಟ್ಟು, ಇಪ್ಪತ್ತೆರಡು ಮನೆಗಳ ವಿದ್ಯುತ್ ಉಪಕರಣ ಸುಟ್ಟು ಕರಕಲು. ಹಾನಿಯಾಗಿರುವ ಸಾರ್ವಜನಿಕರಿಗೆ ಕೂಡಲೇ ಪರಿಹಾರ ನೀಡುವಂತೆ ನೆಲಮಂಗಲ ಶಾಸಕ ಶ್ರೀನಿವಾಸ್ ಬೆಸ್ಕಾಂ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಬೆಸ್ಕಾಂ ಅಧಿಕಾರಿಗಳ ಎಡವಟ್ಟಿನಿಂದಾಗಿ ಟಿ ಬೇಗೂರು ಬಳಿಯ ಅಗಸರಹಳ್ಳಿ ಕಾಲೋನಿಯಲ್ಲಿ ಎಚ್ಪಿ ವಿದ್ಯುತ್ ಪೂರೈಕೆಯಾಗಿ ಇಪ್ಪತ್ತೆರಡು ಮನೆಗಳ ವಿದ್ಯುತ್ ಉಪಕರಣ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವ ಘಟನೆ ನಡೆದಿದ್ದು, ಬೆಸ್ಕಾಂ ಅಧಿಕಾರಿಗಳ ನಡೆಗೆ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಅದರಲ್ಲೂ ಒಂದು ಮನೆ ಸಂಪೂರ್ಣವಾಗಿ ಬೆಂಕಿಗಾಹುತಿಯಾಗಿದ್ದು, ಮನೆಯಲ್ಲಿ ಒಂದು ಮಗು, ಇಬ್ಬರು ವೃದ್ಧರು, ಓರ್ವ ಮಹಿಳೆ ಇದ್ದರು. ಬೆಂಕಿ ಹೆಚ್ಚಾಗುತ್ತಿದ್ದಂತೆ ಮನೆಯಿಂದ ಹೊರಗೆ ಓಡಿ ಬಂದಿದ್ದಾರೆ. ಸ್ವಲ್ಪ ಯಾಮಾರಿದ್ರೂ ಭಾರೀ ಅನಾಹುತ ಸಂಭವಿಸುತ್ತಿತ್ತು. ಆದರೆ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಬೆಸ್ಕಾಂ ಇಲಾಖೆಯ ಎಡವಟ್ಟಿಗೆ ಅಗಸರಹಳ್ಳಿ ಗ್ರಾಮದ ಇಪ್ಪತ್ತೆರಡು ಮನೆಗಳಲ್ಲಿ ಎಲೆಕ್ಟ್ರಾನಿಕ್ ಉಪಕರಣಗಳು ಸುಟ್ಟು ಕರಕಲಾಗಿದ್ದು ಅಪಾರ ಪ್ರಮಾಣದ ನಷ್ಟಕ್ಕೆ ಕಾರಣವಾಗಿದೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ಬಂದ ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದು, ಸಾರ್ವಜನಿಕರಿಗೆ ಆಗಿರುವ ನಷ್ಟಕ್ಕೆ ಕೂಡಲೇ ಪರಿಹಾರ ನೀಡಬೇಕೆಂದು ಪಟ್ಟು ಹಿಡಿದು ಬೆಸ್ಕಾಂ ಅಧಿಕಾರಿಗಳಿಗೆ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ವಿಚಾರ ತಿಳಿದ ನೆಲಮಂಗಲ ಶಾಸಕ ಶ್ರೀನಿವಾಸ್ ಅವರು ಬೆಸ್ಕಾಂ ಅಧಿಕಾರಿಗಳಿಗೆ ಕರೆ ಮಾಡಿ ಘಟನೆ ಮಾಹಿತಿ ಪಡೆದಿದ್ದು, ಹಾನಿಯಾಗಿರುವ ಸಾರ್ವಜನಿಕರಿಗೆ ಕೂಡಲೇ ಪರಿಹಾರ ನೀಡಬೇಕು ಮತ್ತು ಸಮಸ್ಯೆ ಬಗ್ಗೆ ಕೂಡಲೇ ವರದಿ ನೀಡಬೇಕೆಂದು ನೆಲಮಂಗಲ ಶಾಸಕರು ಬೆಸ್ಕಾಂ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.
ನಮಸ್ತೆ. ಇದು ಇನ್ಸಿಡೆಂಟ್ ಆಗಿರೋದು ಎಷ್ಟು ಗಂಟೆಲಣ್ಣ? ಮೂರು ಗಂಟೆಲಿ ಆಗಿರುವಂತದ್ದು. ತುಂಬಾ ಸೊ ಒಂದ್ ನಲವತ್ತೈವತ್ತು ಮನೆಗಳಲ್ಲೆಲ್ಲ ಸುಮ್ಮನೆ ಎಲ್ಲಾ ಕಡೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲ್ಲ ಹತ್ಕೊಂಡು ಉರಿದೋಗಿದೆ. ಕೆ ಬಿ ಇಮಿಡಿಯೇಟ್ ಆಗಿ ವಿತ್ ಒಂದು ಐದ್ ಸೆಕೆಂಡ್ ಹತ್ತು ಐದು ನಿಮಿಷದಲ್ಲಿ ಫೋನ್ ಮಾಡಿದ್ದೀವಿ. ಎರಡೂವರೆ ಅವರ್ ಮೂರ್ ಅವರ್ ಆದ್ಮೇಲೆ ಸ್ಪಾಟ್ ಬಂದಿದ್ದಾರೆ. ಒಂದು ಆ eleven K V heavy line ಅದು, ಅದ್ರ ಕೆಳಗಡೆ ಸರ್ವಿಸ್ ಲೈನ್ ಏನ್ ಕೊಟ್ಟಿದ್ದಾರೆ, ಬರೀ ಎರಡು ಇಂಚು ಡಿಸ್ಟೆನ್ಸ್ ಅಲ್ಲಿ ಅದನ್ನ ಮಾಡವ್ರೆ. ಅದನ್ನ ಗುತ್ತಿಗೆದಾರ ಆದಂತ ಅದನ್ನ ಪರಿಶೀಲನೆ ಮಾಡ್ಬೇಕಾಗಿತ್ತು. ಜೊತೆಲಿ ಅದ ಅದನ್ನ ಚಾರ್ಜ್ ಮಾಡ್ಬೇಕಾದ್ರೆ ಇಂಜಿನಿಯರ್ ಆದಂತವ್ರು ಬಂದು ಅದನ್ನ ಚೆಕ್ ಮಾಡಿ ಚಾರ್ಜ್ ಮಾಡಿಸ್ಬೇಕಾಗಿತ್ತು. ಇವತ್ತಾಗಿರೋ ಇನ್ಸಿಡೆಂಟ್ಗೆ ಯಾರ್ದಾದ್ರೂ ಪ್ರಾಣಹಾನಿ ಆಗಿದ್ದಿದ್ರೆ ಯಾರ್ ರೆಸ್ಪಾನ್ಸಿಬಿಲಿಟಿ? ಇವಾಗ ಬಂದು ಆಯ್ತ್ ಬಿಡ್ರಿ, ಅದೇನಾಗಿದೆ ನಾವು ರೆಡಿ ಮಾಡ್ತೀವಿ ಅಂತಾರೆ. ಪ್ರಾಣ ಹೋಗಿದ್ರೆ ಅವ್ರ ಕೈಲಿ ಕೊಡಕ್ ಆಗ್ತಾ ಇತ್ತಾ? ಆ ಇಂಜಿನಿಯರ್ಗಳು ಅದನ್ನ ಏ, ಏನೋ ನೆಗ್ಲಿಜೆನ್ಸ್ ಮಾಡಿರೋದ್ರಿಂದ ಆ ಪ್ರಾಬ್ಲಮ್ ಆಗಿರೋದು. ಕೂಡ್ಲೆ ಅವ್ನು ಯಾರು ಕಾಂಟ್ರಾಕ್ಟರ್ದಾರರು ಅದನ್ನ ಲೈನ್ ಮಾಡಿದ್ದಾರೆ, ಅವ್ನ ಅವನ ಮೇಲೆ ಕ್ರಮ ತಗೊಬೇಕು ಮೊದ್ಲು. ಇಮಿಡಿಯೇಟ್ ಆಗಿ ಕ್ರಮ ತಗೊಂಡು ಈಗ ಆಗಿರೋ ಮನೆಗಳಿಗೆ ಏನಾಗಿದೆ, ಯಾರಿಗೂ ಸಾರ್ವಜನಿಕರ ಕೈಯಿಂದ ಒಂದ್ ರೂಪಾಯಿ ಬಂಡವಾಳ ಹಾಕ್ಸಂಗೆ ಅವ್ರ ಕೈಯಿಂದ ಅದನ್ನ ತನಿಖೆ ಮಾಡಿ ಏನೇನ್ ಸಾಮಗ್ರಿಗಳು ಹೋಗಿದೆ, ಏನೇನ್ ಆಗಿದೆ ಕಂಪ್ಲೀಟ್ ಅವರು ಎಲ್ಲ ರೆಡಿ ಮಾಡ್ಕೊಡ್ಬೇಕು. ರೆಡಿ ಮಾಡ್ಕೊಡ್ಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಕೆ ಬಿ ಹತ್ರ ಎಲ್ಲ ಜನ ಸೇರ್ಬೇಕಾಗತ್ತೆ, ಅಲ್ಲಿ ಧರಣಿ ಕೂತ್ಕೋಬೇಕಾಗತ್ತೆ. ನಾವು ಬೇರೆ ರೀತಿಯಲ್ಲಿ ಹೋರಾಟ ಮಾಡ್ಬೇಕಾಗತ್ತೆ.
ಸರ್, ಇದು ಎಲೆಕ್ಟ್ರಿಕಲ್ ಗುತ್ತಿಗೆದಾರರ ಬೇಜವಾಬ್ದಾರಿಯಿಂದ ರೋಡಲ್ಲಿ ಹೆಂಗ್ ಬೇಕು ಹಂಗ್ ಲೈನ್ ಎಳೆದ್ಬಿಟ್ಟು ಲೆವೆನ್ ಕೆ ವಿ ಮತ್ತೆ ಇದು ಮಾಮೂಲಿ ಮನೆ ಕರೆಂಟ್ಗೆ ಕಲೆಕ್ಷನ್ ಆಗ್ಬಿಟ್ಟು ಫುಲ್ ಸುಮಾರು ಇವತ್ತು ನಮ್ಮೂರಾಗೆ ಒಂದು ಮೂವತ್ತು ಮನೆ ಫುಲ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯಲ್ಲಿರೋ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲ ಸುಟ್ಟೋಗಿದೆ. ನಮ್ಮ ಅದೃಷ್ಟನ ನಮ್ಮೂರ ಅದೃಷ್ಟನ ಗೊತ್ತಿಲ್ಲ ಸರ್, ಒಬ್ರಿಗೂ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ. ಸ್ವಂತ ನಮ್ಮ ಅಕ್ಕವ್ರ ಮನೆಗೇನೆ ನಾಲ್ಕು ವರ್ಷದ ಮಗು ಇತ್ತು, ಅವ್ರು ಸ್ವಲ್ಪ ಮಿಸ್ ಆಗಿದ್ರು ಅವ್ರಿಗೆ ತುಂಬಾ ಹೆಚ್ಚು ಕಮ್ಮಿ ಆಗ್ತಿತ್ತು, ಪ್ರಾಣಹಾನಿನೇ ಆಗ್ತಿತ್ತು.
ಪೂರ ಮನೆ.
ಪೂರಾ ಮನೆನೇ ಹತ್ಕೊಂಡು ಹೋಗಿದೆ ಸರ್. ಮನೆಯಲ್ಲಿರೋ ಥಿಂಗ್ಸ್ ಐಟಮ್ ಎಲ್ಲ ಹತ್ಕೊಂಡು ಉರ್ದೋಗಿದೆ. ಇದಕ್ಕೆ ನಾವು ಫಸ್ಟ್ ಆಫ್ ಆಲ್ ಈ ಗುತ್ತಿಗೆದಾರರನ್ನ ಫಸ್ಟ್ ನ ಇದು ಮಾಡ್ತೀವಿ ಸರ್, ಆರೋಪಿಸ್ತೀವಿ. ಸೆಕೆಂಡ್ನೇದಾಗಿ ಬೆಸ್ಕಾಂ ಅಧಿಕಾರಿಗಳನ್ನು ದೂಷಿಸ್ತೀವಿ. ಯಾಕೆ ಅಂದ್ರೆ ಯಾರು ಬಂದು ಅದನ್ನ ಪರಿಶೀಲನೆ ಮಾಡಿಲ್ಲ, ಅದರಿಂದ ಈ ರೀತಿ ಆಗಿದೆ. ಈ ರೀತಿ ಮುಂದೆ ಇನ್ ಯಾವ ಊರಲ್ಲೂ ಆಗ್ಬೇಡ. ಇದ್ರ ಬಗ್ಗೆ ಬೆಸ್ಕಾಂ ಅಧಿಕಾರಿಗಳು ಗುತ್ತಿಗೆದಾರರು ಎತ್ತೆತ್ಕೊಬೇಕಂತ ನಮ್ಮೂರ್ ಪರವಾಗಿ ನಾವು ಕೇಳ್ಕೊಂತಿದೀವಿ ಸರ್.